ಪ್ರಕಾಂಡೋ ನಿಜಾಂಕಂ ನಿರವಧಿ ಸ್ನೇಹ ಸಂದೋಹಮಂದ ಸ್ಫುರಿತಃ ಸಾವಲೋಕೇನ ಸಾಕಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಕನಯಮಾನಂ ದಧಾನಂ ಪ್ರಕಾಶೈಃ, ಪ್ರಕಾಶಗಳಿಂದ ತುಂಬಿದ. ಕನಯ ಅಂತಂದ್ರೆ ದೀಪ್ತಿ, ಹೊಳೆಯುವುದು ಅಂತ ಅರ್ಥ. ಪ್ರಕಾಶೈಹಿ ಕನಯಮಾನಂ ದಧಾನಂ, ಚಲುವು ತುಂಬಿ ತುಂಬ ಆನಂದ ಅಂತ ಅನ್ನಿಸುವ ಚಂದದ ಜನಮನೋಹಾರಿ ವೃತ್ತೌರು ಕಾಂತ್ಯ ಜನಿತ ಸಂಪರ್ಕ ಸಂಪದ್ವಿಶೇಷಂ. ಈ ಊರು ಕಾಂತಿ, ಜನಿತ ಊರು ಕಾಂತಿ, ವೃತ್ತವಾದ ಊರು, ಉರುಟಾದ ತೊಡೆ, ಜನರ ಮನಸ್ಸನ್ನು ಗೆಲ್ಲುವ ಉರುಟಾದ ತೊಡೆಯ ವಿಶೇಷವಾದ ಕಾಂತಿಯ ಸಂಪರ್ಕದಿಂದ ಅವನುಟ್ಟ ಪಟ್ಟೆಗೆ ಹೆಚ್ಚು ಬೆಳೆ ಬಂತ್ ಬೆಲೆ ಬಂತು. ಕನಕ ಕೌಶೇಯ ಮಾಶಾವಕಾಶಂ, ಆ ಕನಕ ಕೌಶೇಯಕ್ಕೆ ಇನ್ನಷ್ಟು ಬೆಳಕು ಹೆಚ್ಚಿತು. ಆ ಕೌಶೇಯಕ್ಕೆ ಅವನ ತೊಡೆಯ ಬಣ್ಣದಿಂದ, ತೊಡೆಯ ಕಾಂತಿಯಿಂದ ಅತ್ಯಂತ ಹೆಚ್ಚಿನ ಕಾಂತಿ ಹುಟ್ಟಿಕೊಂಡಿತು. ಅತ್ಯಂತ ಪ್ರಕಾಶಮಾನವಾದ ಪೀತ ಕೌಶೇಯವನ್ನ ಇನ್ನಷ್ಟು ಬೆಳಗುವ ತೊಡೆಗಳ ಬಣ್ಣದಿಂದ ಜನಿತ ಸಂಪರ್ಕ ಸಂಪದ್ವಿಶೇಷಂ. ಆ ಬೆಳಕು ಮೈಯ ಬೆಳಕಿನ ಜೊತೆಗೆ, ಬಟ್ಟೆಯ ಬೆಳಕಿನ ಜೊತೆಗೆ ಎಲ್ಲ ದಿಕ್ಕುಗಳನ್ನೂ ಕೂಡ ಕನಕ ಕೌಶೇಯ ಆಶಾವಕಾಶಂ ಜನಿತ ಸಂಪರ್ಕ ಸಂಪದ್ವಿಶೇಷಂ. ಸಂಪರ್ಕದ ಸಂಪತ್ತಿನಿಂದ, ಯಾವುದರ ಸಂ ಜನಿ ಸಂಪರ್ಕ? ತೊಡೆಯ ಕಾಂತಿಯಿಂದ, ಸಂಪರ್ಕ ವಿಶೇಷದಿಂದ ಮನಸ್ಸನ್ನು ಅಪಹರಿಸುವ ಅಂತಹ ಬೆಳಕಿನ ಸಂಪರ್ಕದಿಂದ ಎಲ್ಲ ದಿಕ್ಕುಗಳೂ ಕೂಡ ಇನ್ನಷ್ಟು ಬೆಳಗುತ್ತಾ ಇದೆ, ಎಲ್ಲ ದಿಕ್ಕುಗಳು ಕೂಡ ಚೆನ್ನಾಗಿ ಪ್ರಕಾಶಿಸ್ತಾ ಇದೆ. ಇದು ಭಗವಂತನ ಇರವಿನಿಂದ ಆಗಬಹುದಾದ, ಇರವಿನ ಅರಿವಿನಿಂದ ಆಗಬಹುದಾದ ಅಂತರಂಗದ ಪ್ರಪಂಚದ ಬೆಳಕಿಗೆ ಕಾರಣವಾದ ಸಂಗತಿಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಆಚಾರ್ಯರ ಸ್ವರೂಪ ಅಂಥದ್ದು. ಅಂತಹ ಬೆಳಗುವ ಸ್ವರೂಪವುಳ್ಳಂತಹ ಪೂರ್ಣಬೋಧನನ್ನು, ಆಚಾರ್ಯ ಮಧ್ವರನ್ನು ಶ್ರದ್ಧೆಯಿಂದ ತಲೆಬಾಗಿಸಿ ಕೈ ಮುಗಿದು ಬಾಯಿ ತುಂಬ ಅವರನ್ನು ಮೆಚ್ಚಿಸುವ ಮಾತುಗಳನ್ನಾಡ್ತೇನೆ ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ. ಮೈಯ ಮೇಲಿದ್ದ ಬಂಗಾರ ಮತ್ತು ಪಟ್ಟೆಯೂ ಕೂಡ ಅವರ ಮೈ ಭಗವಂತನ ತೊಡೆಯ ಮೈಯ ಬಣ್ಣದಿಂದಲೇ ಅದನ್ ಅದಕ್ಕೆ ಮತ್ತಷ್ಟು ಕಾಂತಿ ಬಂತು. ಆ ಕಾಂತಿಯ ಮೂಲಕ ಜಗತ್ತಿನ ಎಲ್ಲ ದಿಕ್ಕುಗಳು ಕೂಡ ಬೆಳಗಿತು ಅನ್ನೋದು ಒಟ್ಟು ಅಭಿಪ್ರಾಯ. ಪರದುರಾರೋಹಮಾರೋಹಯೇದ್ಯಂ ಪುರುಷಕಾಂಡ ಪ್ರಕಾಂಡೋ ನಿಜಾಂಕಂ ನಿರವಧಿ ಸ್ನೇಹ ಸಂದೋಹ ಮಂದ ಸ್ಫುರಿತ ಹಾಸಾವಲೋಕೇನ ಸಾಕಂ. ಪರ ದುರಾರೋಹಂ ಆರೋಹಯೇತ್. ತುಂಬಾ ಆ, ಅದ್ಭುತವಾದ ಮಾತು. ಪರಮಪುರುಷನಾದ ಭಗವಂತನ ವಿಶೇಷವಾದ ಅನುಗ್ರಹ ಎಲ್ಲರಿಗೂ ಸಿಗುವಂಥದ್ದಲ್ಲ. ಪರ ದುರಾರೋಹಂ, ಬೇರೆಯವರಿಗಷ್ಟು ಸುಲಭದಲ್ಲಿ ಸಿಗದೇ ಇರುವಂಥದ್ದಲ್ಲ. ಅಂತಹ ಅಪರೂಪದ ತೊಡೆಯ ಮೇಲೆ ಕುಳಿತದ್ದು ಈ ಪ್ರಾಣದೇವ. ತನ್ನ ತೊಡೆಯ ಮೇಲೆ ಭಗವಂತ ಪ್ರಾಣದೇವನನ್ನು ಕೂಡಿಸಿಕೊಂಡಿದ್ದಾನೆ. ಅಚ್ಯುತಾಂಕೆ ಹ್ಮ್ ಉದ್ಯದ್ರ ವಿಪ್ರಕರ ಸನ್ನಿಭಂ ಅಚ್ಯುತಾಂಕೆ ಸ್ವಾಸೀನಂ, ಪರಮಾತ್ಮನ ತೊಡೆಯಲ್ಲಿ ಕೈ ಮುಗಿದು ಕುಳಿತ ಮಗುವಿನಂದದಿ ಭಗವಂತನ ಸೇವೆಯನ್ನ ಮಾಡುತ್ತಾ ತೊದಲು ನುಡಿಗಳನ್ನೇ ಅಂತ, ನಮ್ಮ ದೃಷ್ಟಿಯಲ್ಲಿ ಅದು ತೊದಲ್ಲ, ಅವರು ಹೇಳ್ಕೊಳ್ಳು. ಭಗವಂತನ ಬಗ್ಗೆ ಹೇಳಿ ಮುಗಿಸ್ಲಿಕ್ಕಾಗದೇ ಇರುವ ಸಂಗತಿ. ಆದ್ರಿಂದ ಅತ್ಯಂತ ಹೆಚ್ಚಿನ ಪ್ರೀತಿಯಿಂದ ಭಗವಂತ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದಾನೆ ಅಂಥ ಆಚಾರ್ಯ ಮಧ್ವರನ್ನು. ಹಾಗೆಯೇ ಅಲ್ಲ, ಅಷ್ಟೇ ಅಲ್ಲ, ನಿರವಧಿ ಸ್ನೇಹ ಸಂದೋಹ ಮಂದ ಸ್ಫುರಿತ ಹಾಸಾವಲೋಕೇನ ಸಾಕಂ, ಮುಗಿಯದ ಅಕ್ಕರೆಯ ರಾಶಿಯಿಂದ ತುಂಬಿದ ಆ ಕಣ್ಣು ಅತ್ಯಂತ ಮೆದುವಾದ ರೀತಿಯಲ್ಲಿ ಅರಳಿ ನಗುವಿನ ಜೊತೆಗೆ ದೃಷ್ಟಿಯನ್ನ ಹಾಯಿಸುವುದರಿಂದ ಹಾಯಿಸು ಹಾಯಿಸುವುದರಿಂದ ಪವಿತ್ರೀಕೃತನಾದ ಆಚಾರ್ಯ ಮಧ್ವರನ್ನು ಅವಲೋಕೇನ, ಆ ಪ್ರೀತಿಯ ನೋಟ, ಆ ಪ್ರೀತಿಯ ಭಾವವನ್ನು ವ್ಯಕ್ತಪಡಿಸುವ ಒಂದು ತೊಡೆ ಮೇಲೆ ಏರಿಸಿ ಕೂಡಿಸಿದ್ದು, ಎರಡನೇದು ಅತ್ಯಂತ ಪ್ರೀತಿಯಿಂದ ಅವನ ಕಡೆಗೆ ಅರಳುಗಣ್ಣಿನಿಂದ ಅಮೃತದ ರಸಮಯದ ಧಾರೆಯಿಂದ ಆತನನ್ನು ಮೀಯಿಸಿ ಮುದ್ದೆಯನ್ನಾಗಿಸಿದ್ದು ಆ ಪ್ರೀತಿಯ ರಾಶಿಯಲ್ಲಿ. ಅಂತಹ ಆಚಾರ್ಯರ ಅಂತಹ ಪ್ರೀತಿಯನ್ನು ಸಂಪಾದಿಸಿದ ಆಚಾರ್ಯರನ್ನು ನಾನು ಪ್ರೀಣಯೇ, ಮೆಚ್ಚುತ್ತೇನೆ, ಗೌರವಿಸ್ತೇನೆ. ಎರಡು ಮುಖ್ಯ. ಒಂದು ಭಗವಂತನಲ್ಲಿ ಆಶ್ರಯ. ಆ ಆಶ್ರಯ ಪಡೆದ ಮೇಲೆ ಅವನೇ ಆಶ್ರಯ, ಅವನ ಅಲ್ಲದೆ ಬೇರೊಂದು ಆಶ್ರಯ ಅಂತಿಲ್ಲ. ಅವನ ದೃಷ್ಟಿಗೆ ಬೀಳುವಂಥದ್ದು. ಇದು ಎರಡನ್ನೂ ಸಂಪಾದಿಸಿದ್ದು ಪ್ರಾಣದೇವ. ಆಚಾರ್ಯ ಮಧ್ವರ ಕಾಲದಲ್ಲೂ ಅದು ಅವರಿಗೆ ಅನುಭವದಲ್ಲಿ ಬಂದ ಸಂಗತಿ. ಅವ್ರು ಹೇಳ್ತಾರಲ್ಲ, ಸಾನುರಾಗ ಸಾನುರಾಗಾವಲೋಕನಂ ಅಂತ ತತ್ವ ದ್ವಾದಶ ಸ್ತೋತ್ರದಲ್ಲಿ. ನನಗೀಗಲೂ ನೆನಪಿದೆ ಅಂತ ಮಧ್ವಾಚಾರ್ಯರು ಹನುಮಂತನಾಗಿರುವುದನ್ನು ನೆನಪಿಸಿಕೊಂಡು ಆ ಕಡೆಗಣ್ಣ ನೋಟದಿಂದ ಪ್ರೀತಿಯನ್ನ ಹೆತ್ತು ಹೊತ್ತು ನಮ್ಮತ್ತ ಬಿತ್ತರಿಸುವ ಆ ಎತ್ತರವನ್ನ ನಾನು ಎಷ್ಟು ಉತ್ತರಿಸಿದರೂ ಅದು ಮುಗಿಯದ ಸಂಗತಿ ಅಂತ. ಹಾಗಾಗಿ ನಿರವಧಿ ಸ್ನೇಹ ಸಂದೋಹ ಮಂದ ಸ್ಫುರಿತ ಹಾಸ ಅವಲೋಕಿನ, ಮೆತ್ತನೆ ನಕ್ಕ ಅರಳು ಬಿರಿದ ಹೂವಿನಂತಿರುವ ನಗುವಿನ ಜೊತೆಗೂಡಿದ ಅವಲೋಕನ ದೃಷ್ಟಿ ಏನಿದೆ, ಇದರಿಂದ ಕೂಡಿದ ಆಚಾರ್ಯರು ನಮ್ಮನ್ನ ರಕ್ಷಿಸಲಿ ಅಂತ ಪ್ರಾರ್ಥನೆ ಬಂದದ್ದು. ಮುಂದೆ ಅದರಿಂದ ಮೇಲೆ ಹೊಟ್ಟೆಯ ವರ್ಣನೆ ಮಾಡುವಾಗ ಆ ಹೊಟ್ಟೆಯ ವರ್ಣನೆಗೆ ಬೇಕಿರುವಂತಹ ಮುಖ್ಯ ಸಂಗತಿಯನ್ನ ಅದರಲ್ಲಿ ಇರುವಂತಹದ್ದು ಇಡೀ ಜಗತ್ತು.
ಬಿಜೆಪಿ ಮುಖಂಡ ಹಾಗೂ
ಆ ಇಡೀ ಜಗತ್ತನ್ನ ಮನಸ್ಸಿನಲ್ಲಿ ತಂದುಕೊಂಡು ಆ ಇಡೀ ಜಗತ್ತಿಗೆ ಬೇಕಿರುವ ಎಲ್ಲ ಅಂಶಗಳನ್ನು ಕೂಡ ಮನುಷ್ಯನಾದವ ಸಂಪಾದಿಸಬೇಕಾದದ್ದು ಅತ್ಯಂತ ಮುಖ್ಯ ಅನ್ನೋದನ್ನು ಹೇಳಲಿಕ್ಕೆ ಈ ಸಂಗ್ರಹವನ್ನ ಹೇಳ್ತಿದ್ದಾರೆ, ಈ ಶ್ಲೋ ಶ್ಲೋಕದ ಮೂಲಕ ಹೇಳ್ತಿದ್ದಾರೆ. ಹೇಗಿರಬೇಕು ಉದರ ಅನ್ನೋದು ಲಕ್ಷಣಯುಕ್ತವಾದದ್ದು ಅಂದ್ರೆ ಹೇಗೆ ಅನ್ನೋದಕ್ಕೆ ಈ ಮಾತು. ನಾಳೆ ಇದರ ವಿವರಣೆಯನ್ನು ನೋಡೋಣ. ಶ್ರೀ ಹರಿಪ್ರಿಯತಾ ಕೃಷ್ಣ.